ಮುಖ್ಯಮಂತ್ರಿ ಕೇಳಿದೆ ನಾನು ಬಿಲ್ನ ಪಾಸ್ ಮಾಡ್ಬೇಕಾದ್ರೆ ನಾ ವಿರೋಧ ಮಾಡ್ತೀನಿ ಏ ಹಂಗೆ ಮಾಡಬೇಡಪ್ಪ ಯಾರು ಇತಿಹಾಸದಲ್ಲಿ ಯಾರು ಮಾಡಿಲ್ಲ ಫೈನಾನ್ಸ್ ಬಿಲ್ ಇದು ಮಾಡಿದ್ರೆ ಕೆಟ್ಟ ಸಂಪ್ರದಾಯಕ್ಕೆ ಹೋಗ್ತದೆ ಮಾಡಬೇಡ ಅಂತ ಹೇಳಿದ್ರು ನನಗೆ ಮುಖ್ಯಮಂತ್ರಿಗಳು ಹೇಳಿದ್ರು ನಾವು ಬಿಲ್ ಪಾಸ್ ಮಾಡಬೇಕಾದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅವ್ರ ಮನೆ ನಡ್ಸಕ್ಕೆ ಅವ್ರ ಸಂಬಳ ಕೊಟ್ಬಿಟ್ಟು ಅವ್ರ ಮನೆ ಊಟ ತಿಂಡಿ ನಡ್ಸಕ್ಕೆ ಅವ್ರು ಮಜಾ ಮಾಡೋಕ್ಕೆ ನಾವು ದುಡ್ಡು ಕೊಟ್ರೆ ಅದನ್ನು ನಾವು ಹೆಂಗೆ ಪಾಸ್ ಮಾಡ್ಬೇಕು ಹೆಂಗ್ ಪಾಸ್ ಮಾಡ್ಬೇಕು ಬಿಲ್ ಪಾಸ್ಟ್ ಕಟ್ಟು ಬರ್ತದೆ ನಮ್ಮ ನನ್ನ ಉದ್ದೇಶ ಇರ್ತಕ್ಕಂಥದ್ದು ಇದು ಟ್ಯಾಕ್ಸ್ ಪೇಯರ್ಸ್ ಅಮೌಂಟ್ ಯಾರೋ ಬಡವ ಕಟ್ತಾನೆ ಬರ್ತ್ ಸರ್ಟಿಫಿಕೇಟ್ಗೂ ಕೊಡ್ತಾನೆ ಡೆತ್ ಸರ್ಟಿಫಿಕೇಟ್ಗೂ ಕೊಡ್ತಾನೆ ಎಲ್ಲದಕ್ಕೂ ದುಡ್ಡು ಕೊಡ್ತಾನೆ ಬೆಂಕಿ ಪಟ್ನ ಗೀರಿದ್ರು ಬೀಡಿ ಸೇದಿದ್ರು ಎಣ್ಣೆ ಹೊಡೆದ್ರೂ ಟ್ಯಾಕ್ಸು ಜಿ ಎಸ್ ಟಿ ಇಷ್ಟೆಲ್ಲ ಟ್ಯಾಕ್ಸ್ ಕೊಟ್ಟ ಮೇಲೆ ನೀವು ಆ ದುಡ್ಡನ್ನು ತಗೊಂಡೋಗಿ ನೀವು ಸುಮಾರು ವರ್ಷಕ್ಕೆ ವರ್ಷಕ್ಕೆ ಅಧ್ಯಕ್ಷರೇ ಅರವತ್ತರಿಂದ ಎಪ್ಪತ್ತು ಕೋಟಿ ಆಗುತ್ತೆ ಅರವತ್ತರಿಂದ ಎಪ್ಪತ್ತು ಕೋಟಿ ಆಗುತ್ತೆ ಅವರಿಗೆ ಖರ್ಚು ವೆಚ್ಚ ಅವರ ಟಿ ಎ ಡಿ ಎ ಅವ್ರ ಮೀಟಿಂಗ್ ಖರ್ಚು ಎಲ್ಲ ಸೇಸ್ತಾರೆ ಅಷ್ಟು ಬಂದೇ ಬರ್ತದೆ ಹಾ ಆಗಲಿ ಅವ್ರ ಐದು ವರ್ಷಕ್ಕೆ ಐದು ವರ್ಷಕ್ಕೆ ಅರವತ್ತು ಕೋಟಿ ಆಗಿ ಆಗ್ತತೆ ಅಷ್ಟು ಹಣ ಖರ್ಚಾಗ್ತೈತೆ ಈ ಹಣ ಖರ್ಚಾದ್ರೆ ನಮ್ಮ ಇಲ್ಲಿ ಅವ್ರಿಗೆಲ್ಲರಿಗೂ ನಾವು ಇಲ್ಲಿ ಇದುವರೆಗೂ ಎಪ್ಪತ್ತೈದು ವರ್ಷ ಆದ್ಮ ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷ ಆದ್ರು ತಾಲೂಕಿಗೆ ಎಮ್ ಎಲ್ ಎನೇ ಅದು ಕಾಂಗ್ರೆಸ್ ಎಮ್ ಎಲ್ ಎ ಇರ್ಬೋದು ಜೆ ಡಿ ಎಸ್ ಎಮ್ ಎಲ್ ಎ ಇರ್ಬೋದು ಬಿಜೆಪಿ ಎಮ್ ಎಲ್ ಎ ಇರ್ಬೋದು ತಾಲೂಕಿಗೆ ಎಮ್ ಎಲ್ ಎನೇ ಸುಪ್ರೀಮು ನಾವು ಎಲೆಕ್ಟೆಡ್ ಬಾಡಿ ನಾವು ನಾಮಿನೇಟೆಡ್ ಬಾಡಿ ಎಲ್ಲ ಪ್ರಜಾಪ್ರಭುತ್ವದಲ್ಲಿ ಎಲೆಕ್ಟ್ ಆಗಿ ಬಂದಿರೋರು ನಾವು ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿದ್ದೀರಿ ನಾವು ಬಿ ಫಾರಂ ತಗೊಂಡು ಚುನಾವಣೆಗೆ ಸ್ಪರ್ಧೆ ಮಾಡಿ ಬಂದಿರೋರು ನಾವು ನಾವು ಯಾವ ಯಾರೋ ನೀವು ನಾಮಿನೇಟೆಡ್ ಮಾಡೋ ಕೈ ಕೆಳಗಡೆ ಕೂತ್ಕೊಂಡ ಗುಲಾಮ್ರಾವು ನಾವು ಗುಲಾಮ್ರಲ್ಲ ನಾವು ನಾಟ್ ಎ ಕಾಂಗ್ರೆಸ್ ಪಾರ್ಟಿಯ ಸರ್ವೆಂಟ್ ಅಲ್ಲ ನಾವು ವೇರ್ ಎಲೆಕ್ಟೆಡ್ ಡೆಮಾಕ್ರೆಸಿಯಲ್ಲಿ ಎಲೆಕ್ಟ್ ಆಗಿ ನಾವು ಬಂದಿದ್ದೀರಿ ನಾವು ಎಲ್ಲ ಸಮಿತಿಗಳು ಹೇಳಿದ್ರು ಎಲ್ಲ ಸಮಿತಿಗಳು ಏನೇನಾಗಿದೆಯೋ ರಾಜೀವ್ ಗಾಂಧಿ ಯೋಜನೆಯಿಂದ ಹಿಡಿದು ಇಂದಿರಾ ಗಾಂಧಿ ಯೋಜನೆಯಿಂದ ಹಿಡಿದು ವಾಜಪೇಯಿ ಯಾವ್ದು ಯೋಜನೆ ಎಲ್ಲ ಯೋಜನೆಗಳಿಗೂ ನಾವೇ ಅಧ್ಯಕ್ಷರು ಒಂದ್ಸರಿ ಸರ್ಕಾರ ಯಾರದೇ ಹೆಸರಿಡಲಿ ಕಾಂಗ್ರೆಸ್ ಪಾರ್ಟಿ ಯೋಜನೆ ಆಗಲಿ ಅದು ಕಾಂಗ್ರೆಸ್ ಪಾರ್ಟಿ ಯೋಜನೆ ಆದರೂ ಕೂಡ ಆಸ್ ಎ ಎಮ್ ಎಲ್ ಎ ಆಸ್ ಎಮ್ ಎಲ್ ಎ ಮೈ ಡ್ಯೂಟಿ ಮೈ ಡ್ಯೂಟಿ ನನ್ನ ಕಾನ್ಸ್ಟಿಟ್ಯೂಯೆನ್ಸಿ ಜನಕ್ಕೆ ಅದನ್ನು ರೀಚ್ ಮಾಡುವಂಥದ್ದು ನನ್ನ ಡ್ಯೂಟಿ ಅದು ನಾವು ಮಾಡಬೇಕು ಏನ್ ಮಾಡ್ತಾ ಇದ್ದೀರಾ ಈಗ ಜಿಲ್ಲಾ ಮಂತ್ರಿಗಳು ಬರ್ತಾರೆ ಜಿಲ್ಲೆಗೆ ಅವರೇ ಸುಪ್ರೀಂ ಯಾವುದೇ ಇರಲಿ ಯಾರೇ ಸರ್ಕಾರ ಇರಲಿ ಜಿಲ್ಲೆಗೆ ಅವರೇ ಸುಪ್ರೀಂ ರಾಜ್ಯಕ್ಕೆ ಮುಖ್ಯಮಂತ್ರಿ ನಮಗೆ ವಿರೋಧ ಮುಖ್ಯಮಂತ್ರಿ ಬೇಡ ಅಂತ ಚೇಂಜ್ ಮಾಡೋಕೆ ನಮ್ಮ ಕೈಲಿ ಅವರೇ ಸುಪ್ರೀಮು ರಾಜ್ಯಕ್ಕೆ ಅವರೇ ಸುಪ್ರೀಮು ಜಿಲ್ಲೆಗೆ ಮಂತ್ರಿನೇ ಸುಪ್ರೀಮು ತಾಲೂಕಿಗೆ ಎಂ ಎಲ್ ಎನೇ ಸುಪ್ರೀಂ ಸದನಕ್ಕೆ ನೀವೇ ಸುಪ್ರೀಂ ನಾನು ಹೇಳದೇ ಸ್ವಲ್ಪ ನಿಮ್ಮನ್ನ ಇನಾನಿಮಸ್ ಎಲೆಕ್ಟ್ ಮಾಡಿದ್ದೀರಿ ಸರ್ವಾನುಮತದಿಂದ ನಿಮ್ಮನ್ನ ಎಲೆಕ್ಟ್ ಮಾಡಿದ್ದೀರಿ ನಾವು ನೀವ್ ಆ ಕಡೆನೆ ಯಾಕೋ ಯಾಕೆ ಹೊಡೆದ್ರು ಆ ಕಡೆನೆ ತಿರ್ತಾ ಇರ್ತೀರ ಸರ್ವಾಲೆಕ್ಟ್ ಮಾಡಿರೋದು ನೀವು ಶಾಸಕರ ಶಾಸಕರ ಯಾರೋ ಹೊಡೆದ್ರು ಅಂತ ಇಟ್ಕೊಳ್ಳಿ ಯಾವ್ದೇ ಪಾರ್ಟಿ ಶಾಸಕರಾಗ್ಲಿ ಶಾಸಕರ ಮೇಲೆ ಅಲ್ಲೇ ಆಯ್ತು ಅಂತ ಇಟ್ಕೊಳ್ಳಿ ನೀವು ನಮ್ ಜೊತೆ ಬರ್ಬೇಕು ನೀವು ನಮ್ ಸುರ್ಪತಿ ಯಾವ್ದೇ ಪಾರ್ಟಿಯವರಾಗಿ ಇವತ್ತು ನಮಗಾಗ್ತತೆ ನಾಳೆ ಕಾಂಗ್ರೆಸ್ ಆಗ್ತತೆ ಅವ್ರೇನೋ ಪರ್ಮನೆಂಟ್ ಗಿರಾಕಿ ಅಂತ ತಿಳ್ಕೊಂಬಿಟ್ಟವ್ರೆ ಮೂರು ವರ್ಷ ನಡೆ ನೀವು ಇರೋದೇ ಇಲ್ಲ ನಾವು ಯಾರು ಇಲ್ಲ ಇಲ್ಲ ಯಾರು ರಿಪೀಟ್ ಆಗಿಲ್ಲ ಯಾರು ರಿಪೀಟ್ ಆಗಿಲ್ಲ ಮೂವತ್ತು ವರ್ಷದಲ್ಲಿ ನಾನೇ ನಾನೇ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅಂದ್ರು ಈಗ ರಿಪೀಟ್ ಆಗುತ್ತೆ ಯಾರು ರಿಪೀಟ್ ಆಗ್ಲೇ ಇಲ್ಲ ಎಲ್ಲ ಒಂದ್ ವರ್ಷ ಎರಡು ವರ್ಷ ನಾಲ್ಕು ವರ್ಷ ಎಲ್ಲ ಹೊಟ್ಟೋದ್ರು ಈ ಸಿಎಂ ಯಾವಾಗ ಗೊತ್ತಾರೋ ಗೊತ್ತಿಲ್ಲ ನಮ್ಗೆ ಹೊಸ ಸಿಎಂ ಯಾವಾಗ ಗೊತ್ತಾರೋ ನಾನು ಹೇಳೋದು ನೋಡಿ ಅವ್ರಿಗೆ ಇದು ನೀವು ಮನೆ ನಮ್ಮ ಮಾಧ್ಯಮದ ಸ್ನೇಹಿತರೆಲ್ಲರೂ ಎಲ್ಲೂ ಚರ್ಚೆನೇ ಆಗಿಲ್ಲ ಸರ್ಕಾರದಲ್ಲೂ ಚರ್ಚೆ ಆಗಿದೆ ಅನ್ನೋ ಗೊತ್ತಿಲ್ಲ ನಮ್ಮ ಮೀಟಿಂಗಲ್ಲೂ ಚರ್ಚೆ ಆಗಿಲ್ಲ ನಮ್ಮ ಮೀಟಿಂಗ್ ಆದ ತಕ್ಷಣ ಎಮ್ ಎಲ್ ಎಲ್ಲ ದುಡ್ಡು ಕೇಳ್ತಾ ಇದ್ದಾರೆ ಸ್ಯಾಲ್ರಿ ಜಾಸ್ತಿ ಮಾಡಿ ಟಿ ಎ ಜಾಸ್ತಿ ಮಾಡಿ ಅಂತೇಳಿ ಪತ್ರಿಕೆ ದೊಡ್ಡ ಹೆಡ್ ಅವಮಾನ ಅದು ಅದು ಬರಬಾರ್ದಾಗಿತ್ತು ಎಲ್ಲಿ ಚರ್ಚೆ ಆಗಿದೆ ಬಿಲ್ಲೇನ ತರ್ತಾ ಇದ್ದೀರಾ ಏನು ಬಿಲ್ಲೇನು ತರ್ತಾ ಇಲ್ಲ ಎಷ್ಟು ದೊಡ್ಡ ಚರ್ಚೆ ಆಯಿತು ಜನ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆ ಮಾಡಕ್ಕೆ ಮಾಡಿದ್ರು

ಅದಕ್ಕೂ ಕೂಡ ಒಂದು ಕಮಿಟಿ ಮಾಡ್ರಿ ಆ ಕಮಿಟಿ ಅದನ್ನು ಪರಿಶೀಲನೆ ಮಾಡ್ಲಿ ಅಂತ ಹೇಳಿ ನಾನನ್ನ ನಿಮ್ ಮುಂದೆ ಹೇಳಿದ್ದೆ ನಾ ಪಗಾರ ಏರಿಸ್ರಿ ಅಂತ ಯಾವಾಗೂ ಹೇಳಿಲ್ಲ ಹಾಗಾಗಿ ಅದನ್ನ ದಾಖಲೆ ಈಗ